Needs Of Public ಎಲ್ಲಾ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇವತ್ತು ನಮ್ಮ ಮುಂದೆ ಬ್ರದರ್ ಬ್ರ್ಯಾಂಡ್ ನ ಹೊಸ ಪ್ರಿಂಟರ್ ಇರುವಂತದ್ದು D C P T five three zero D W ಅಂತ. ತುಂಬಾ ಜನ ಕೇಳ್ತಾ ಇದ್ರಿ, ಒಂದು ಒಳ್ಳೆ ಪ್ರಿಂಟರ್ ಇದ್ರೆ ಸಜೆಸ್ಟ್ ಮಾಡಿ, ಎಲ್ಲಾ ಕೆಲಸಗಳಾಗ್ತಕ್ಕಂಥ ಪ್ರಿಂಟರ್ ಆಗಿರ್ಬೇಕು, ಜೊತೆಗೆ ಕಲರ್ ಪ್ರಿಂಟ್ಔಟ್ಸ್ ಬರಬೇಕು, ಆಮೇಲೆ ವೈರ್ಲೆಸ್ ಪ್ರಿಂಟರ್ ಇರಬೇಕು, ಜೊತೆಗೆ Auto Duplex ಇರಬೇಕು ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಇವತ್ತು ಈ ವಿಡಿಯೋನ ಕವರ್ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ನಿಮ್ಮ ಮನೆಗೆ, ಆಫೀಸ್ಗೆ, ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆ, ಕಮರ್ಷಿಯಲ್ ಪರ್ಪಸ್ಗೆ, ಜೆರಾಕ್ಸ್ ಸೆಂಟರ್ಗಳಿಗೆ ಒಂದು ಒಳ್ಳೆ ಪ್ರಿಂಟರ್ ನೋಡ್ತಾ ಇದ್ದೀರಾ ಅಂತಂದ್ರೆ, ಬಜೆಟ್ ನಲ್ಲಿ ಪ್ರಿಂಟರ್ ನೋಡ್ತಾ ಇದ್ದೀರಾ ಅಂತಂದ್ರೆ ಈ ಪ್ರಿಂಟರ್ ನಿಮ್ಗೆ ಅತ್ಯುತ್ತಮ ಆಯ್ಕೆ ಅಂತ ಹೇಳ್ಬೋದು. ಸೊ ಈ ಪ್ರಿಂಟರ್ ಅಲ್ಲಿ ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ, ಏನಕ್ಕಾಗಿ ಪರ್ಚೇಸ್ ಮಾಡಬೇಕು, ಏನ್ ಕಾಸ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಆದ್ರೂ ಹೊಸ ಪ್ರಿಂಟರ್ ತಗೋಬೇಕು ಅನ್ಕೊಂಡಿದ್ರೆ ಅವ್ರಿಗೂ ಸಹಿತ ವಿಡಿಯೋನ ಶೇರ್ ಮಾಡಿ, ತುಂಬಾ ಜನರಿಗೆ ಅನುಕೂಲ ಆಗುತ್ತೆ. ಸೊ ಮತ್ತೆ ತಡ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಬ್ರದರ್ ಬ್ರ್ಯಾಂಡ್ ಬಗ್ಗೆ ಹೇಳೋದಾದ್ರೆ ಎರಡು ಮಾತೇ ಇಲ್ಲ, ಒಂದು ಒಳ್ಳೆ ಬ್ರ್ಯಾಂಡ್ ಅಂತ ಹೇಳ್ಬೋದು. ನೂರು ವರ್ಷಗಳ ಕಾಲ ಇತಿಹಾಸ ಇರತಕ್ಕಂಥ ಕಂಪನಿ ಇದಾಗಿರುವಂತದ್ದು. ನಿಮ್ಗೆ ಬಜೆಟ್ ನಲ್ಲಿ ಒಂದು ಒಳ್ಳೆ ಪ್ರಿಂಟರ್ ನೋಡ್ತಾ ಇದ್ದೀರಾ ಅಂತಂದ್ರೆ, ಕ್ವಾಲಿಟಿ ಡ್ಯೂರಾಬಿಲಿಟಿ ವೈಸ್ ನೋಡ್ತೀರಾ ಅಂತಂದ್ರೆ ಬ್ರದರ್ ಒಂದು ಒಳ್ಳೆಯ ಆಯ್ಕೆ ಅಂತ ನನ್ಗನ್ಸುತ್ತೆ. ಸೊ ಸ್ಪೆಷಲಿ ಒಂದು D C P T five three zero D W printer ಅಲ್ಲಿ ಏನೆಲ್ಲ ವಿಶೇಷತೆ ಇದೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಇದು ಆಲ್ ಇನ್ ಒನ್ ಪ್ರಿಂಟರ್ ಅಂತ ಹೇಳ್ಬೋದು. ಪ್ರಿಂಟ್, ಸ್ಕ್ಯಾನ್, ಕಾಪಿ ಎಲ್ಲ ಬರುತ್ತೆ. ಜೊತೆಗೆ ವೈರ್ಲೆಸ್ ಸಪೋರ್ಟ್ ಆಗುತ್ತೆ. ನಿಮ್ಮ ಮೊಬೈಲ್ ಫೋನ್ ಮೂಲಕ ಸಹಿತ ನೀವು ಆರಾಮಾಗಿ ಪ್ರಿಂಟ್ ಔಟ್ಸ್ ನ ತಗೊಳ್ಬಹುದು. ಎಲ್ಲಾ ಮಾಹಿತಿ ನಿಮ್ಗೆ ಒಂದೊಂದಾಗಿ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇದಾಗಿ ಬಾಕ್ಸ್ ಇಂದ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇದ್ರೆ ಬಾಕ್ಸ್ ನ ಮೇಲ್ಗಡೆ ಭಾಗದಲ್ಲಿ ಬ್ರಾಂಡಿಂಗ್ ನ ಇಲ್ಲಿ ಮೆನ್ಷನ್ ಮಾಡಿರುವಂತದ್ದು. ಆಮೇಲೆ print and scan easily from mobile connect app ಅಂತ ಹೇಳ್ತಾ ಇದ್ದಾರೆ. ಇನ್ ಕೇಸ್ ನಿಮ್ಮ ಹತ್ರ ಐಫೋನ್ ಇತ್ತು ಅಂತಂದ್ರೆ I print ಮೂಲಕ ವಿತೌಟ್ ಆಪ್ ಡೈರೆಕ್ಟ್ ಆಗಿ ನೀವು ಪ್ರಿಂಟ್ ಔಟ್ಸ್ ನ ತಗೊಳ್ಬಹುದು. ನೋಡ್ತಾ ಇದ್ರೆ ಒಂದು ಸೂಪರ್ ಆಗಿರ್ತಕ್ಕಂಥ ಪ್ರಿಂಟರ್ ಇಮೇಜ್ ನೋಡೋಕೆ ನಮ್ಗೆ ಈ ತರ ಸಿಗ್ತಾ ಇದೆ. ಕಲರ್ಫುಲ್ ಪ್ರಿಂಟ್ಔಟ್ಸ್ ನ ತಗೊಳ್ಬಹುದು ಅಂತ ತೋರಿಸ್ತಾ ಇರುವಂತದ್ದು. ಜೊತೆಗೆ ಇಂಕ್ ಬಾಟಲ್ಸ್ ಇಮೇಜ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಒಂದ್ಸರಿ ನೀವು ಬ್ಲಾಕ್ ಇಂಕ್ ನ ರಿಫಿಲ್ ಮಾಡಿದ್ರಿ ಅಂತಂದ್ರೆ ಅಪ್ ಟು ನಿಮ್ಗೆ ಏಳೂವರೆ ಸಾವಿರ ಪ್ರಿಂಟ್ಔಟ್ಸ್ ಬರ್ತಾ ಇರುವಂತದ್ದು. ಕಲರ್ ಒಂದು ರಿಫಿಲ್ ಮಾಡಿದ್ರಿ ಅಂತಂದ್ರೆ ಐದು ಸಾವಿರವರೆಗೂ ನಿಮ್ಗೆ ಪ್ರಿಂಟ್ಔಟ್ಸ್ ಇಲ್ಲಿ ಬರ್ತಾ ಇದೆ. ಆಮೇಲೆ ಮಾಡೆಲ್ ನೇಮ್ ಸಹಿತ ಇಲ್ಲಿ ಮೆನ್ಷನ್ ಮಾಡಿರುವಂತದ್ದು D C P T five three zero D W ಅಂತ ಪ್ರಿಂಟ್, ಸ್ಕ್ಯಾನ್, ಕಾಪಿ ಮತ್ತು ವೈರ್ಲೆಸ್ ಪ್ರಿಂಟರ್ ಆಗಿರುವಂತದ್ದು. ಆಮೇಲೆ ಈ ಪ್ರಿಂಟರ್ ನಮಗೆ ಫಾಸ್ಟ್ ಪ್ರಿಂಟ್ ಸ್ಪೀಡ್ ಸಿಗ್ತಾ ಇರುವಂತದ್ದು. ಹೈ ಕೆಪಾಸಿಟಿ ಪೇಪರ್ ಟ್ರೇ ಕೊಟ್ಟಿದ್ದಾರೆ. ಫ್ಯೂಸ್ ಫ್ರೀ ವೈರ್ಲೆಸ್ ಪ್ರಿಂಟ್ ಅಂತ ಪ್ರಿಂಟ್ ಅಂತ ಹೇಳ್ತಾ ಇರುವಂತದ್ದು. ಜೊತೆಗೆ ಆಕ್ಸೆಸಿಬಲ್ ಡಿಸ್ಪ್ಲೇ ಸ್ಕ್ರೀನ್ ಸಹಿತ ಕೊಟ್ಟಿರುವಂತದ್ದು. ಕನ್ವಿನಿಯೆಂಟ್ ಪ್ರಿಂಟ್ ಫೀಚರ್ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಆಟೋ ಟೂ ಸೈಡ್ ಪ್ರಿಂಟಿಂಗ್ ಸಹಿತ ಇಲ್ಲಿ ನಮಗೆ ಸಿಗ್ತಾ ಇದೆ. ಬಾಕ್ಸ್ ನ ಮತ್ತೊಂದು ಕಡೆ ಭಾಗದಲ್ಲಿ ಕೀ ಸ್ಪೆಸಿಫಿಕೇಶನ್ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಡೀಟೇಲ್ ಆಗಿ ನಿಮ್ಗೆ ಒಂದೊಂದಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಬಾಕ್ಸ್ ನ ಓಪನ್ ಮಾಡೋಣ, ಏನೆಲ್ಲ ಎಕ್ಸಸೈಸ್ ಕೊಟ್ಟಿದ್ದಾರೆ ಅಂತ ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ನೋಡ್ತಾ ಇದ್ರೆ ಒಂದು ಸೂಪರ್ ಆಗಿರ್ತಕ್ಕಂಥ ಬಾಕ್ಸ್ ನೊಂದಿಗೆ ನೀಟ್ ಆಗಿ ಇಲ್ಲಿ ನಮ್ಗೆ ಪ್ಯಾಕಿಂಗ್ ನಲ್ಲಿ ಕಳಿಸ್ಕೊಟ್ಟಿರುವಂತದ್ದು. ಓಪನ್ ಮಾಡಿದ ತಕ್ಷಣ ಮೇಲ್ಗಡೆ ಭಾಗದಲ್ಲಿ ಎಲ್ಲ ಒಂದು ನಾಲ್ಕು ಕಲರ್ ಒಂದು ಇಂಕ್ ಬಾಟಲ್ಸ್ ನಮ್ಗೆ ನೋಡೋಕೆ ಸಿಗುತ್ತೆ. ಜೊತೆಗೆ ನೋಡ್ತಾ ಇದ್ರೆ ಒಂದು ಪವರ್ ಕೇಬಲ್ ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಒಂದು ಯು ಎಸ್ ಬಿ ಕೇಬಲ್ ಸಹಿತ ಇಲ್ಲಿ ಕೊಟ್ಟಿರುವಂತದ್ದು ನಮ್ಮ ಒಂದು ಸಿಸ್ಟಮ್ ಗೆ ಕನೆಕ್ಟ್ ಕನೆಕ್ಟ್ ಮಾಡ್ಕೊಳ್ಳೋಕೆ. ಇದಾದ ನಂತರ ನೋಡ್ತಾರ ಪ್ರಿಂಟರ್ ನೋಡೋಕೆ ನಮ್ಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಜೊತೆಗೆ ಒಂದಿಷ್ಟು ಡಾಕ್ಯುಮೆಂಟೇಶನ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಪ್ರಿಂಟರ್ ಬಗ್ಗೆ ಹೇಳೋದಾದ್ರೆ ನೋಡ್ತಾ ಇದ್ರ ಪ್ರಿಂಟರ್ ನಮ್ಗೆ ಈ ರೀತಿಯಾಗಿ ನೋಡೋಕೆ ಸಿಗ್ತಾ ಇದೆ. ಮೊದಲನೇದಾಗಿ ಪ್ರಿಂಟರ್ ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಇನ್ ಕೇಸ್ ನೀವೇನಾದ್ರೂ ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆ ಅಥವಾ ಕಮರ್ಷಿಯಲ್ ಪರ್ಪಸ್ಗೆ ಅಥವಾ ಮನೆ ಪರ್ಪಸ್ ತಗೋತೀರಾ ಅಂದ್ರೆ ಸಹಿತ ಇದು ಸೂಪರ್ ಆಗಿ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಏನಕ್ಕೆ ಅಂತಂದ್ರೆ ಇದನ್ನ ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ, ತುಂಬಾ ಕಾಂಪ್ಯಾಕ್ಟ್ ಆಗಿದೆ ಮತ್ತು ಒಳ್ಳೆ ಬಿಲ್ಡ್ ಕ್ವಾಲಿಟಿಯೊಂದಿಗೆ ಬರ್ತಾ ಇದೆ ಅಂತ ಹೇಳ್ಬೋದು. ನೋಡ್ತಾ ಇದ್ರ ತುಂಬಾ ಅಂದ್ರೆ ತುಂಬಾ ಕಾಂಪ್ಯಾಕ್ಟ್ ಆಗಿದೆ. ನಿಮ್ಮ ಡೆಸ್ಕ್ ಅಲ್ಲಿ ಸ್ಪೇಸ್ ತುಂಬಾ ಕಡಿಮೆ ಇದ್ರೂ ಸಹಿತ ಇದನ್ನ ಆರಾಮಾಗಿ ನಾವು ಇದನ್ನ ಸೆಟ್ ಮಾಡ್ಕೊಳ್ಬಹುದು. ಮೇಲ್ಗಡೆ ಭಾಗದಲ್ಲಿ ಬ್ರದರ್ ಅಂತ ಮೆನ್ಷನ್ ಮಾಡಿರುವಂತದ್ದು. ಇನ್ ಕೇಸ್ ನೀವೇನಾದ್ರೂ ಜೆರಾಕ್ಸ್ ತಗೋತೀರಾ ಅಥವಾ ಸ್ಕ್ಯಾನ್ ಮಾಡ್ಕೋತೀರಾ ಅಂತಂದ್ರೆ ಮೇಲ್ಗಡೆ ಭಾಗದಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಆಮೇಲೆ ಇನ್ ಕೇಸ್ ನೀವೇನಾದ್ರೂ ಬುಕ್ಸ್ ನ ಪ್ರಿಂಟ್ಔಟ್ಸ್ ತಗೋತೀರಾ ಅಥವಾ ಸಾರಿ ಜೆರಾಕ್ಸ್ ತಗೋತೀರಾ ಅಂದ್ರೆ ಸಹಿತ ಇಲ್ಲಿ ನಮ್ಗೆ ಸಖತ್ತಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ನೋಡ್ತಾ ಇದ್ರೆ ಈ ರೀತಿಯಾಗಿ ನಮ್ಗೆ ಇಷ್ಟೊಂದು ಹೈಟ್ ಆಗಿರ್ತಕ್ಕಂಥ ಒಂದು ಮೇಲ್ಗಡೆ ಒಂದು ಕ್ಯಾಪ್ ನ ಇಲ್ಲಿ ಕೊಟ್ಟಿರುವಂತದ್ದು. ಆಮೇಲೆ ಮುಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಡಿಸ್ಪ್ಲೇ ಸಹಿತ ಕೊಟ್ಟಿದ್ದಾರೆ. ಈ ಡಿಸ್ಪ್ಲೇನ ವಿಶೇಷತೆ ಏನಪ್ಪಾ ಅಂತಂದ್ರೆ ಇದನ್ನ ನಾವು ತ್ರೀ ಟೈಮ್ಸ್ ನಾವು ಮುಂದ್ಗಡೆ ಭಾಗದಲ್ಲಿ ಈ ತರ ತಗೊಳ್ಬಹುದು. ನೋಡ್ತಾ ಇದ್ರೆ ಅಲ್ಲಿ ಈ ತರ ಸೆಟ್ ಆಗುತ್ತೆ. ಇಲ್ಲಿ ನಮಗೆ one line L C D display ಕೊಟ್ಟಿರೋದು ಸೂಪರ್ ಆಗಿರ್ತಕ್ಕಂಥ ವಿಷಯ ಅಂತ ಹೇಳ್ಬೋದು. ಆಮೇಲೆ ಎಲ್ಲಾ ಕೀಸ್ ನ ಇಲ್ಲಿ ಕರೆಕ್ಟ್ ಆಗಿ ಇಂಟಿಗ್ರೇಟ್ ಮಾಡಿದ್ದಾರೆ. ನೋಡ್ತಾ ಇದ್ರೆ ಅಲ್ಲಿ ಇವನ್ ನಾವು ಇದಕ್ಕೆ ವೈಫೈ ಸಹಿತ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡಬಹುದು. ವೈಫೈ ಬಟನ್ ಕೊಟ್ಟಿದ್ದಾರೆ, ಸ್ಕ್ಯಾನ್ ಬಟನ್ ಕೊಟ್ಟಿರುವಂತದ್ದು, ಆಮೇಲೆ ಪ್ರಿಂಟ್ ಅಥವಾ ಸ್ಟಾಪ್ ಬಟನ್ ಸಹಿತ ಕೊಟ್ಟಿದ್ದಾರೆ. ಆಮೇಲೆ ಕಲರ್ ಮತ್ತು ಬ್ಲಾಕ್ ಅಂಡ್ ವೈಟ್ ಪ್ರಿಂಟ್ಔಟ್ಸ್ ತಗೊಳಕ್ಕೆ ಬಟನ್ಸ್ ಅನ್ನ ಕೊಟ್ಟಿರುವಂತದ್ದು. ಆಲ್ಮೋಸ್ಟ್ ಎಲ್ಲಾ ಒಂದು ಬಟನ್ಸ್ ಕೊಟ್ಟಿರುವಂತದ್ದು. ಜೊತೆಗೆ ಆಪರೇಟ್ ಮಾಡುವಾಗ ನಮಗೆ ಕನ್ಫ್ಯೂಷನ್ ಆಗಬಾರ್ದು ಅಂತ ಇಲ್ಲಿ ಡಿಸ್ಪ್ಲೇ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಕರೆಕ್ಟ್ ಆಗಿ ಡಿಸ್ಪ್ಲೇ ಆಗುತ್ತೆ, ಕರೆಕ್ಟ್ ಆಗಿ ಸೆಟಪ್ ಮಾಡ್ಕೊಂಡು ನಾವು ಆರಾಮಾಗಿ ಯೂಸ್ ಮಾಡ್ಬೋದು. ಆಮೇಲೆ ಈ ಪ್ರಿಂಟರ್ ಅಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಇಲ್ಲಿ ನಾವು ಎರಡು ಕಡೆ ಪೇಪರ್ಸ್ ನ ಹಾಕ್ಬೋದು. ಒಂದು ನೂರ ಐವತ್ತು ಪೇಪರ್ಸ್ ನ ಸೆಟ್ ಆಗ್ತಕ್ಕಂತ ಒಂದು ಫ್ರಂಟ್ ನಲ್ಲಿ ಏನು ಟ್ರೇ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಹಿಂದ್ಗಡೆ ಭಾಗದಲ್ಲಿ ಸಹಿತ ನಾವು ಪೇಪರ್ಸ್ ನ ಹಾಕೋಬಹುದು. ಅಷ್ಟೇ ಅಲ್ಲದೆ ಸಿಂಗಲ್ ಪೇಪರ್ ಬೈಪಾಸ್ ಟ್ರೇ ಸಹಿತ ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಇನ್ ಕೇಸ್ ಅಪ್ಪಿ ತಪ್ಪಿ ಸಮ್ ಟೈಮ್ ಪ್ರಿಂಟರ್ ಅಲ್ಲಿ ಏನಾದ್ರು ಪೇಪರ್ ಸಿಕ್ಕಾಕೋಯ್ತು ಅಂತಂದ್ರೆ ತಕೊಳ್ಳೋಕೆ ಹಿಂದ್ಗಡೆ ಭಾಗದಲ್ಲಿ ನೀಟ್ ಆಗಿರ್ತಕ್ಕಂಥ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನೋಡ್ತಾ ಇದ್ರ ಪ್ರಿಂಟರ್ ನ ಒಂದ್ ಕಡೆ ಭಾಗದಲ್ಲಿ ನೀವು ಯು ಎಸ್ ಬಿ ಮೂಲಕ ಸಹಿತ ಕನೆಕ್ಷನ್ ತಗೊಳ್ಬಹುದು. ಜೊತೆಗೆ ಪವರ್ ಕನೆಕ್ಷನ್ ಮಾಡ್ಕೊಳ್ಳೋಕೆ ಕರೆಕ್ಟ್ ಆಗಿ ಇಲ್ಲಿ ಸ್ಪೇಸ್ ಅನ್ನ ಇಲ್ಲಿ ಸೆಟ್ ಮಾಡಿದ್ದಾರೆ. ಓವರ್ ಆಲ್ ಆಗಿ ಈ ಪ್ರಿಂಟರ್ ನ look, design, build quality awesome ಆಗಿದೆ ಅಂತಾನೆ ಹೇಳ್ಬೋದು. ಇನ್ನ ಈ ಪ್ರಿಂಟರ್ ನ ಮೇನ್ ಫೀಚರ್ಸ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ನಮಗೆ ಪ್ರಿಂಟ್, ಸ್ಕ್ಯಾನ್, ಕಾಪಿ ಮತ್ತು ವೈರ್ಲೆಸ್ ಆಪ್ಷನ್ ಇರತಕ್ಕಂಥ ಪ್ರಿಂಟರ್ ಆಗಿರುವಂತದ್ದು. ಕಲರ್ ಮತ್ತು ಬ್ಲಾಕ್ ಅಂಡ್ ವೈಟ್ ಎರಡೂ ಸಹಿತ ನೀವು ಆರಾಮಾಗಿ ಪ್ರಿಂಟ್ ಔಟ್ಸ್ ತಗೊಳ್ಬಹುದು, ಜೊತೆಗೆ ಜೆರಾಕ್ಸ್ ಸಹಿತ ಮಾಡ್ಕೊಳ್ಬಹುದು. ಇನ್ ಕೇಸ್ ನೀವೇನಾದ್ರೂ ಕಮರ್ಷಿಯಲ್ ಪರ್ಪಸ್ಗೆ ತಗೋತೀರಾ, ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆ ಅಥವಾ ಆಫೀಸ್ಗಳಿಗೆ ತಗೋತೀರಾ ಅಂದ್ರೆ ಸಹಿತ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಇದು ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಒಂದು ಸಾರಿ ನೀವು ಇದನ್ನ ರಿಫಿಲ್ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಬರೋಬ್ಬರಿ ಏಳುವರೆ ಸಾವಿರ ಪ್ರಿಂಟ್ಔಟ್ಸ್ ಬರುತ್ತೆ, ಕಲರ್ ಅಲ್ಲಿ ಐದು ಸಾವಿರವರೆಗೂ ನಿಮ್ಗೆ ಪ್ರಿಂಟ್ಔಟ್ಸ್ ಬರುತ್ತೆ ಅಂತ ಹೇಳ್ಬೋದು. ಆಮೇಲೆ ವಿಶೇಷವಾಗಿ ಈ ಪ್ರಿಂಟರ್ ನಿಮ್ಗೆ one line L C D display ಇರೋದ್ರಿಂದ ಸೆಟಪ್ ಮಾಡ್ಕೊಳ್ಳೋಕೆ ಯಾವುದೇ ರೀತಿ ನಿಮ್ಗೆ ಇಶ್ಯೂ ಆಗಲ್ಲ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ನೀವು ನಿಮ್ಮ ಮೊಬೈಲ್ ಫೋನ್ ಮೂಲಕ ಸಹಿತ ಪ್ರಿಂಟ್ಔಟ್ಸ್ ತಗೊಳ್ಬಹುದು. ಇನ್ ಕೇಸ್ ನೀವೇನಾದ್ರೂ ಐಫೋನ್ ಯೂಸ್ ಮಾಡ್ತೀರಾ ಅಂತಂದ್ರೆ ಡೈರೆಕ್ಟ್ ಆಗಿ I print ಮೂಲಕ ಯಾವುದೇ ರೀತಿ ಅಪ್ಲಿಕೇಶನ್ ನ ಸಹಾಯ ಇಲ್ಲದೇನೆ ಡೈರೆಕ್ಟ್ ಆಗಿ ಪ್ರಿಂಟ್ಔಟ್ ತಗೋತಕ್ಕಂತ ಒಂದು ವ್ಯವಸ್ಥೆ ಈ ಪ್ರಿಂಟರ್ ಅಲ್ಲಿ ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ನೂರ ಇಪ್ಪತ್ತೆಂಟು ಎಂ ಬಿ ಮೆಮೊರಿ ಸಹಿತ ಈ ಒಂದು ಪ್ರಿಂಟರ್ ಅಲ್ಲಿ ಇರುವಂತದ್ದು. ಅಪ್ ಟು ನಿಮ್ಗೆ twelve hundred into six thousand D P I print resolution ಸಿಗ್ತಾ ಇದೆ. ಪ್ರಿಂಟ್ ಕ್ವಾಲಿಟಿ ಮಾತ್ರ ಆಸಮ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ನಿಮ್ಗೆ ಆಟೋ ಡೂಪ್ಲೆಕ್ಸ್ ಪ್ರಿಂಟಿಂಗ್ ಬರುತ್ತೆ. ಆಟೋಮೆಟಿಕ್ ಆಗಿ ನೀವು ಎರಡು ಸೆಟ್ ಪ್ರಿಂಟ್ಔಟ್ ತಗೊಳಕಂತ ಒಂದು ಆಪ್ಷನ್ ಅನ್ನ ಈ ಪ್ರಿಂಟರ್ ಅಲ್ಲಿ ಕೊಟ್ಟಿರುವಂತದ್ದು. ಅಷ್ಟೇ ಅಲ್ಲದೆ ಬರೋಬ್ಬರಿ ನೂರ ಐವತ್ತು ಪೇಪರ್ಸ್ ಹಿಡಿಸ್ತಕ್ಕಂತ ಮುಂದ್ಗಡೆ ಭಾಗದಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ ಟ್ರೇ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಒಂದು ನಿಮಿಷಕ್ಕೆ ಬರೋಬ್ಬರಿ ಇಪ್ಪತ್ತೇಳು ಪ್ರಿಂಟ್ಔಟ್ಸ್ ನಿಮಗೆ ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಬಂದ್ರೆ ಲೆವೆನ್ ಪ್ರಿಂಟ್ಔಟ್ಸ್ ನಿಮಗೆ ಕಲರ್ ಅಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಒಂದು ವರ್ಷಗಳ ಕಾಲ ವಾರಂಟಿ ಇರ್ತಕ್ಕಂಥ ಪ್ರಿಂಟರ್ ಇದಾಗಿರುವಂತದ್ದು. ಆಮೇಲೆ ಹೊಸ ಪ್ರಿಂಟರ್ ತಗೊಳ್ಳುವಾಗ ಖಂಡಿತವಾಗ್ಲೂ ನಮಗೆ ಕನ್ಫ್ಯೂಷನ್ ಆಗೋದು ಸಹಜ ಅಂತ ಹೇಳ್ಬೋದು. ಏನಕ್ಕೆ ಒನ್ ಟೈಮ್ ತಗೋತಾ ಇರ್ತೀವಿ, ಬೆಸ್ಟ್ ಪ್ರಿಂಟರ್ ತಗೊಳ್ಳೋಣ, ಒಳ್ಳೆ ಕ್ವಾಲಿಟಿ ಪ್ರಿಂಟರ್ ತಗೊಳ್ಳೋಣ ಅಂತ ತುಂಬಾ ಜನ ಯೋಚನೆ ಮಾಡ್ತಾ ಇರ್ತಾರೆ. ಇವನ್ ನಾನು ಮಾರ್ಕೆಟ್ ರಿಸರ್ಚ್ ಮಾಡಿದ ಪ್ರಕಾರ, ನನ್ನ ಪ್ರಕಾರ ಈ ಒಂದು ಬಜೆಟ್ ನಲ್ಲಿ ಅತ್ಯುತ್ತಮವಾದ ಒಂದು ಪ್ರಿಂಟರ್ ಇದೆ ಅಂತ ಹೇಳ್ಬೋದು. ಬೇರೆ ಯಾವುದೇ ಒಂದು ಕಾಂಪಿಟೇಟರ್ಸ್ ಇಷ್ಟೊಂದು ಫೀಚರ್ಸ್ ನ ಕೊಡ್ತಾ ಇಲ್ಲ ಅಂತ ಹೇಳ್ಬೋದು. ಮೊದಲನೇದಾಗಿದ್ರೆ ಪ್ರೈಸ್ ಬಗ್ಗೆ ಹೇಳೋದಾದ್ರೆ ಇವತ್ತಿನ ಪ್ರೈಸ್ ಇಲ್ಲಿ ನಿಮ್ಗೆ ಫ್ಲಿಪ್ಕಾರ್ಟ್ ಅಲ್ಲಿ ಹದಿನಾರುವರೆ ಸಾವಿರ ರೂಪಾಯಿ ಸಿಗ್ತಾ ಇರುವಂತದ್ದು. ಈ ಬಜೆಟ್ ನಲ್ಲಿ ಇದೊಂದು ಬೆಸ್ಟ್ ಆಗಿರತಕ್ಕಂಥ ಪ್ರಿಂಟರ್ ಏನಕ್ಕೆ ಅಂತಂದ್ರೆ ಇಲ್ಲಿ ನಮ್ಗೆ ವಿಶೇಷವಾಗಿ Auto Duplex ಸಿಗ್ತಾ ಇರುವಂತದ್ದು. ಆಮೇಲೆ ಪ್ರಿಂಟ್ ಕ್ವಾಲಿಟಿ ಅಂತ ಹೇಳ್ಬೋದು. Twelve hundred into six thousand D P I printouts ನಮ್ಗೆ ಇಲ್ಲಿ ಸೂಪರ್ ಕ್ವಾಲಿಟಿ ಪ್ರಿಂಟ್ಔಟ್ ಸಿಗ್ತಾ ಇರುವಂತದ್ದು. ಆಮೇಲೆ ವಿಶೇಷವಾಗಿ ನೂರ ಐವತ್ತು ಪೇಪರ್ಸ್ ನ ಹಿಡಿಸ್ತಕ್ಕಂಥ ಟ್ರೇ ಸಹಿತ ಕೊಡ್ತಾ ಇದ್ದಾರೆ. ಆಮೇಲೆ ಒನ್ ಪೇಪರ್ ಬೈಪಾಸ್ ಟ್ರೇ ಕೊಡ್ತಾ ಇರೋದು ವಿಶೇಷ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಮೇನ್ ಆಗಿ ಪ್ರಿಂಟ್ ಸ್ಪೀಡ್ ಅಂತ ಹೇಳ್ಬೋದು. ಬ್ಲಾಕ್ ಅಂಡ್ ವೈಟ್ ಅಲ್ಲಿ ನಮಗೆ ಟ್ವೆಂಟಿ ಸೆವೆನ್ ಬಂತಂದ್ರೆ ಕಲರ್ ಅಲ್ಲಿ ಹನ್ನೊಂದು ಪ್ರಿಂಟ್ಔಟ್ಸ್ ಬರ್ತಾ ಇರುವಂತದ್ದು. ಸೊ ಇನ್ ಕೇಸ್ ನಾವೇನಾದ್ರು ಕಮರ್ಷಿಯಲ್ ಪರ್ಪಸ್ ತಗೋತೀವಿ, ಕಸ್ಟಮರ್ ವೇಟ್ ಮಾಡ್ತಾ ಇರಲ್ಲ, ತುಂಬಾ ಅರ್ಜೆಂಟ್ ಮಾಡ್ತಾ ಇರ್ತಾರೆ, ಆ ಟೈಮಲ್ಲಿ ಇದು ನಮಗೆ ಸೂಪರ್ ಆಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ವೈರ್ಲೆಸ್ ಪ್ರಿಂಟರ್ ಅಂತ ಹೇಳ್ಬೋದು. ಸೊ ಇಷ್ಟೊಂದು ಫೀಚರ್ಸ್ ಇರತಕ್ಕಂಥ ಪ್ರಿಂಟರ್ ನಮಗೆ ಒಂದು ಹದಿನಾರುವರೆ ಸಾವಿರ ರೂಪಾಯಿ ಬಜೆಟ್ ಅಲ್ಲಿ ಸಿಗ್ತಾ ಇದೆ. ಈ ಒಂದು ಪ್ರಿಂಟರ್ ನೀವೇನಾದ್ರೂ ಪರ್ಚೇಸ್ ಮಾಡಬೇಕಾಗಿತ್ತು ಅಂತಂದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕ್ ಅನ್ನ ಕೊಟ್ಟಿದ್ದೀನಿ, ಅಲ್ಲಿ ನೀವು ಪರ್ಚೇಸ್ ಮಾಡಬಹುದು. ಅಷ್ಟೇ ಅಲ್ಲದೆ ನಿಮ್ಮ near by authorised Brother dealers ಹತ್ರ ಸಹಿತ ನಿಮಗೆ ಒಳ್ಳೆಯ ಪ್ರೈಸ್ ಅಲ್ಲಿ ಈ ಪ್ರಿಂಟರ್ ಸಿಗ್ತಾ ಇದೆ. ಈ ಕೂಡಲೇ ಎನ್ಕ್ವೈರಿ ಮಾಡಿ. ಸೊ ಇದಿಷ್ಟು ಈ ಪ್ರಿಂಟರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ. ಇನ್ ಕೇಸ್ ನಿಮಗೆ ಡೌಟ್ಸ್ ಇತ್ತು ಅಂದ್ರೆ ಕಮೆಂಟ್ ಅಲ್ಲಿ ಬರೀರಿ, ಎಲ್ಲ ಒಂದು ಕಮೆಂಟ್ಗಳಿಗೆ ನಾನು ಆನ್ಸರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.